Hi everyone, welcome back to Sandhya's vlog. ನಾನು ಇವತ್ತಿನ ವಿಡಿಯೋದಲ್ಲಿ ಸಾಂಬಾರು ರೆಸಿಪಿ ತೋರಿಸ್ತಾ ಇದ್ದೀನಿ. ಅದು ದಂಟಿನ ಸೊಪ್ಪನ್ನ ಬಳಸ್ಕೊಂಡು ಯಾವ ರೀತಿ ನಾನು ಸಾಂಬಾರು ಮಾಡ್ಕೋತಾ ಇದ್ದೀನಿ ಅಂತ ನೋಡಿಸ್ತಾ ಇದ್ದೀನಿ. ಇದನ್ನು ಪಪ್ಪು ಅಂತಲೂ ಕರಿಬೋದು, ದಂಟಿನ ಸೊಪ್ಪು ಪಪ್ಪು, ಇಲ್ಲ ಅಂತಂದರೆ ಸಾಂಬಾರು ಅಂತ ಕೂಡ ಹೇಳ್ತಾರೆ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ಟೇಸ್ಟ್ ಮಾಡಿ ನಾನು ರಿವ್ಯೂ ಕೊಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಬೇಳೆ ಜಾಸ್ತಿ ಹಾಕಬೇಕು. ಅಂದರೆ ನಾರ್ಮಲ್ ನೀವು ಸಾಂಬಾರಿಗೆ ಹಾಕ್ತೀರ ಅಲ್ವ, ಅದಕ್ಕಿಂತ ಇನ್ನೊಂದು ಹಾಫ್ ಕಪ್ಪಷ್ಟು ಜಾಸ್ತಿ ಹಾಕ್ಕೊಳ್ಳಿ ಬೇಳೆ. ಯಾಕಂತಂದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಬರೀ ಸೊಪ್ಪು ಹಾಕ್ತೀವಲ್ಲ ಅದಕ್ಕೆ. ಮತ್ತು ಬೇಯಿಸ್ಕೊಳ್ಳೋಕ್ಕೆ ಈರುಳ್ಳಿ ಮತ್ತು ಟೊಮ್ಯಾಟೊ, ಬೆಳ್ಳುಳ್ಳಿ ಮತ್ತು ದಂಟಿನ ಸೊಪ್ಪನ್ನ ಒಂದು 5ರಿಂದ 6 ಸಲ ನಾವು ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಅದರಲ್ಲಿ ತುಂಬಾ ಮಣ್ಣಿರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಮತ್ತು ನೀರು ಹಾಕಿ ಒಂದು 2 ವಿಜಿಲ್ಸ್ ಇಲ್ಲ 3 ವಿಜಿಲ್ಸ್ನ ಬರ್ಸ್ಕೊಂಡ್ರೆ ಅದು ಚೆನ್ನಾಗಿ ಸ್ಮ್ಯಾಶ್ ಥರ ಆಗಿರುತ್ತೆ, ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಆಗಿರುತ್ತೆ. ಸೊ ನಾನು ಇದನ್ನು ಕೂಗಿಸ್ಕೊತಾ ಇದ್ದೀನಿ ಇವಾಗ. ಏನಪ್ಪ ಅಂತಂದರೆ ಇದು ಸೊಪ್ಪು ಒಳ್ಳೆಯದೇ, ಬಟ್ ತುಂಬ ಜನ ಇದನ್ನು ತಿನ್ನಲ್ಲ. ಎಸ್ಪೆಷಲಿ ನಾವು ಕೂಡ ಜಾಸ್ತಿ ಯೂಸ್ ಮಾಡಲ್ಲ. ಬಟ್ ಚೆನ್ನಾಗಿರುತ್ತೆ. ಅಂದರೆ ಏನಂತಾರೆ, ಶೀತ ಮೈ ಇರುತ್ತಲ್ವ, ಅವರು ಇದನ್ನು ತಿನ್ನೋದಿಲ್ಲ. Because ಅದು ಕೂಡ ಶೀತ. ಮತ್ತು ಇದ್ರ ಜೊತೆ ನೀವು ಸಬ್ಬಕ್ಕಿ ಸೊಪ್ಪು ಆ ಥರ ಎಲ್ಲ ಹುರುಳಿ ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಬಸ್ಸಾರು ಕೂಡ ಮಾಡ್ಕೋಬೋದು. ಆವಾಗ ಅದು ಈಕ್ವಲ್ ಬ್ಯಾಲೆನ್ಸ್ ಆಗುತ್ತೆ ಅಂದ್ಬಿಟ್ಟು ಆ ಥರ ಮಾಡ್ತಾರೆ. ಬಟ್ ನಾನು ಈ ರೀತಿ ಪಪ್ಪು ಥರ ಮಾಡ್ತಾ ಇರೋದ್ರಿಂದ ಇವತ್ತು ಇದು ಸಿಂಗಲಾಗಿ ಹಾಕು, ಅಂದರೆ ಒಂದೇ ಸೊಪ್ಪು ಹಾಕ್ಕೊಂಡಿದ್ದೀನಿ ನಾನು. ಬಸ್ಸಾರು ಆ ಥರ ಮಾಡ್ಕೊಳ್ಳೋಂಗಿದ್ರೆ ಆ ಥರ ಮಾಡ್ಕೋಬೋದು. ಇವಾಗ ಕೂಗಿ ಆರಿಸಿದ್ದೀನಲ್ವ ಕುಕ್ಕರು, ನಾನು ಏನು ನೀರು ಹಾಕ್ಕೊಂಡಿದ್ದೀನಲ್ವ ಬೇಯಿಸ್ಕೊಳ್ಳೋಕ್ಕೆ, ಆ ನೀರನ್ನೆಲ್ಲ ಫಸ್ಟು ಬೇರೆ ಬಟ್ಲಿಗೆ ತೆಕ್ಕೊಬಿಡ್ತಾಯಿದ್ದೀವಿ. ಯಾಕಂದರೆ ನೀರಿದ್ದಾಗ ನಾವು ಸ್ಮ್ಯಾಶ್ ಮಾಡೋಕ್ಕೋದ್ರೆ ಅದು ಕರೆಕ್ಟಾಗಿ ಪಾಮ್ಕೊಳ್ಳೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಫುಲ್ಲು ನಾವು ಎಷ್ಟು ನೀರು ಹಾಕಿದ್ವಿ ಅಷ್ಟು ಕೂಡ ಈ ಥರ ಬಗ್ಗಿಸ್ಕೊಂಡಿದ್ದೀವಿ. ಇದನ್ನು ಚೆಲ್ಲಲ್ಲ, ಇದನ್ನು ಕೂಡ ಯೂಸ್ ಮಾಡ್ಕೊತೀವಿ. ಬಟ್ ಬೇರೆ ಬಟ್ಲಿಗೆ ಬಗ್ಗಿಸ್ಕೊಂಡು ಇದು ಈ ರೀತಿ ನೋಡಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀವಿ. ಇಲ್ಲ ನಿಮಗೆ ಟೊಮ್ಯಾಟೊ ಹಾಗೆ ಸ್ಮ್ಯಾಶ್ ಮಾಡಿಕೊಂಡೇ ಇಷ್ಟ ಆಗುತ್ತೆ ತಿನ್ನೋದಕ್ಕೆ ಅಂತಂದರೆ ಹಾಗೆ ಅದನ್ನು ಕೂಡ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೋದು. ಬಟ್ ನಾನು ಇವಾಗ ರುಬ್ಕೊಳ್ಳೋಕೆ ಹಾಕ್ಕೊತೀನಲ್ವ, ಅಂದರೆ ಸಾಂಬಾರು ರುಬ್ಕೊಳ್ಳೋಕೆ ಇವಾಗ ಏನೇನು ಐಟಮ್ ಹಾಕ್ಕೊತೀನಿ ಅದ್ರ ಜೊತೆ ಟೊಮೆಟೊ ಕೂಡ ರುಬ್ಕೊಳ್ಳೋಕೆ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಅಷ್ಟು ಅಂದರೆ ನನಗಷ್ಟು ಇಷ್ಟ ಆಗಲ್ಲ ಟೊಮೆಟೊ ಹಾಗೆ ಬೇಯಿಸ್ಕೊಂಡಿರೋದ್ರಲ್ಲಿ ಪಾಮ್ಕೊಳ್ಳೋಕ್ಕೆ. ಮತ್ತು ಹೆಂಗೂ ರುಬ್ಕೋಬೇಕಲ್ವ ಅಂದ್ಬಿಟ್ಟು ಹಂಗೆ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ಡೈರೆಕ್ಟಾಗಿ ಹಾಕೋಂಗಿದ್ರೆ ಕಿವುಚಿ ಕೂಡ ಹಾಕ್ಕೋಬೋದು. ಈಗ ಬೇಳೆ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ಆ ಥರ ಕೂಡ ಹಾಕ್ಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಬೇಳೆ ಕೂಡ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಸ್ಮ್ಯಾಶಾಗಿ ಬೆಂದಿದೆ.
ಇದು ಈಗ ಟೊಮೆಟೊನ ಅದೇ ಜಾರ್ಗೆ ಹಾಕ್ಕೊಂಡು ಇವಾಗ ನಾನು ಇದಕ್ಕೆ ಹಸಿ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ರುಬ್ಕೊಳ್ಳೋಕೆ ಏನೇನು ಹಾಕ್ಕೊತ ಇರೋದು ಅಂತ ತೋರಿಸ್ತಿದ್ದೀನಿ. ಇದನ್ನೆಲ್ಲ ರುಬ್ಕೋಬೇಕು. ಮತ್ತು ಗಸಗಸೆ ಹಾಕ್ಕೊತ ಇದ್ದೀನಿ. ಇದು ಮೇನ್ ಇಂಗ್ರೀಡಿಯೆಂಟ್, ಅಂದರೆ ಇದು ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಸಾಂಬಾರಿಗೆ. ಗಸಗಸೆ ಒಂದು 2 ಸ್ಪೂನ್ಸ್ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕೊಡುತ್ತೆ ಟೇಸ್ಟ್ ಮಾತ್ರ. ನೀವು ಯಾರಾದರೂ ಈ ರೀತಿ ಮಾಡಲ್ಲ ಅಂತಂದರೆ ನೀವು ಟ್ರೈ ಮಾಡಿ ನೋಡಿ. ಇಲ್ಲ ನೀವು ರುಬ್ಕೊಳ್ಳೋಕ್ಕಿಂತ ನೀವು ಹಾಗೆ ಹಾಕ್ಕೊತೀನಿ ಅಂತಂದರೆ ನೀವು ಎಲ್ಲ ಡೈರೆಕ್ಟಾಗಿ ಹಾಕ್ಕೊಂಡು ಜಸ್ಟ್ ಕೊಬ್ಬರಿ ಮತ್ತು ಗಸಗಸೆನ ಮಾತ್ರ ರುಬ್ಕೊಂಡು ಕೂಡ ಬರ್ಬೋದು. ಇವಾಗ ಖಾರದ ಪುಡಿ ಕೂಡ ಅದಕ್ಕೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಸಾಫ್ಟಾಗಿರಬೇಕು, ತರಿ ತರಿ ಥರ ಇರಬಾರ್ದು ರುಬ್ಕೊಂಡಿರೋದು. ಈಗ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು 1 ಸ್ಪೂನು, ಅದಕ್ಕೆ ಸಾಸಿವೆ, 2 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದು ಚಿಕ್ಕಲ್ತಲ್ವ ಸಾಸಿವೆ, ಆವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಮತ್ತು ಏನು ರುಬ್ಕೊಂಡಿದ್ವಿ ನಾವು ಅದು ಮತ್ತು ಆವಾಗಲೇ ಸೈಡಿಗೆ ತೆಗ್ದಿದ್ದೀವಲ್ವ ವಾಟರು, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ತರಕಾರಿ ಬೇಯಿಸಿರೋ ನೀರಾಗಿರ್ಬೋದು, ಸೊಪ್ಪು ಬೇಯಿಸಿರೋ ನೀರಾಗಿರ್ಬೋದು, ಅದು ಚೆಲ್ಲೋದ್ರಿಂದ ಅದರಲ್ಲಿ ಬೆಂದಿರುತ್ತಲ್ವ, ಅದರಲ್ಲಿರೋ ಒಂದು ಸಾರಾಂಶ ಅಂತಂದರೆ ವಿಟಮಿನ್ಸ್ ಆಗಿರ್ಬೋದು, ಕ್ಯಾಲ್ಶಿಯಂ ಏನೇ ಅದರಲ್ಲಿದ್ರೂ ಅದೆಲ್ಲ ನೀರು ಹೊಟ್ಟೋಗಿರುತ್ತೆ. ಸೊ ನೀವು ಯಾವಾಗಲೂ ಅಷ್ಟೇ ಏನಾದರೂ ಬೇಯಿಸ್ಕೊಂಡಿರೋ ನೀರನ್ನ ಹಂಗೆ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಅದು ನಾವೇ ತಿಂತೀವಿ. ಇಲ್ಲ ಚೆಲ್ಲಿದ್ರೆ ಅದರಲ್ಲಿರೋದೆಲ್ಲ ಆಚೆ ಹೊಟ್ಟೋಗಿರುತ್ತೆ. ಜಸ್ಟ್ ಅದು ಕಾಣಿಸ್ತಾ ಇರೋ ಒಂದು ತರಕಾರಿ ಆಗಿರ್ಬೋದು, ಇಲ್ಲ ಸೊಪ್ಪು, ಆ ಥರ ಮಾತ್ರ ನಮಗಿರುತ್ತೆ. ಅದಕ್ಕೋಸ್ಕರ ಯಾವತ್ತೂ ನೀವು ಯಾವುದೇ ಒಂದು ವೆಜಿಟೇಬಲ್ಸ್ ವಾಟರ್ ಆಗಿರ್ಬೋದು ಚೆಲ್ಲಬೇಡಿ, ಅದನ್ನು ಆದಷ್ಟು ಟ್ರೈ ಮಾಡಿ ಯೂಸ್ ಮಾಡ್ಕೊಳ್ಳೋದಕ್ಕೆ. ಈಗ ನಾನು ಒಗ್ಗರಣೆ ಎಲ್ಲ ಹಾಕ್ಕೊಂಡು ಆಗಲೇ ಬೇಯಿಸಿದ್ದು ಸೊಪ್ಪುದು ಪಾಮ್ಕೊಂಡಿದ್ವಲ್ಲ ಅದು ಮತ್ತು ಖಾರ ರುಬ್ಕೊಂಡಿರೋದು ಎಲ್ಲ ಹಾಕಿ, ಆವಾಗಲೇ ಯೂಸ್ ಮಾಡಿರೋ ನೀರು ಕೂಡ ಇದಕ್ಕೆ ಹಾಕಿ, ಉಪ್ಪು ಇದಿಷ್ಟೂ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಇರುತ್ತೆ. ಇದು ಮುದ್ದೆ ಮತ್ತು ಚಪಾತಿ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡಂತೂ ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಈ ಆಂಧ್ರ ಸ್ಟೈಲಲ್ಲಿ ಕೊಟ್ಟಿರ್ತಾರಲ್ವ ಅದೇ ಥರ ಇತ್ತು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಟ್ರೈ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಸಾಂಬಾರಿತ್ತು ಅಂತ. ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಕೇಳ್ಕೊತಾ ಇದ್ದೀನಿ, ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ. ನನ್ನ ಒಂದು ವೀಡಿಯೋಸ್ ನಿಮಗೆ ಹೆಲ್ಪ್ಫುಲ್ ಆಗ್ತಿದೆ ಅಂತಂದರೆ ಖಂಡಿತ ನೀವು ಒಂದು ಅಟ್ಲೀಸ್ಟ್ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರೆ ಸಾಕು, ನನಗೆ ಅದೇ ಖುಷಿ ಆಗುತ್ತೆ. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. Thank you.